ಹುಟ್ಟುವಂತ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ರಾಜಪಟ್ಟವನ್ನ ಕೊಡಬೇಕಂತ ಹೇಳಿ ಹೇಳ್ತಾ ಅಂತ ಹೇಳ್ತಾನ್ರಿವ. ತರ್ಸ ಬುಕ್ ಅವ ಶಂಕರಾಜಗ ಹೇಳಿರ್ಬೇಕು ಏನಂತ? ತರ್ಸ ಬುಕ್. ಅಲ್ಲಿ ಯಾರು ಬರ್ತಾನ? ದೇವವ್ರತ ಭೀಷಣವಾದ ಪ್ರತಿಜ್ಞೆಯನ್ನ ಮಾಡಿ ಭೀಷ್ಮಕ್ಕನಲ್ಲಿ ಅವನು ಮುಂದೆ ಹೇಳ್ತಾನವ. ಅವಾಗ ಭೀಷ್ಮ ರಾಜ ಏನ್ ಮಾಡ್ತಾನ? ನಾ ಆ ಜನ್ಮ ಬ್ರಹ್ಮಚಾರಿ ಆಗಿರ್ತಾನೆ, ನಿನಗೆ ಹುಟ್ಟುವಂತ ಮೊಮ್ಮಕ್ಕಳಿಗೆ ಆ ಹಸ್ತಿನಪುರದ ಪಟ್ಟವನ್ನು ಕಟ್ತೇನೆ ಅಂತ ಹೇಳಿ ಮಾತಕ್ಕದ್ರಲ್ಲಿ. ಅವಾಗ ಅವಾಗ ಭೀಷ್ಮ ಅಂತ ಹೆಸರು ಬರುತ್ತ. ಅದಕ್ಕಿಂತ ಮುಂಚೆಕ ದೇವವ್ರತ ಅವ. ನಿನಗೊಂದೊಂದು ಪ್ರಶ್ನೆ ಕೇಳ್ತೀನಿ ಇದ್ರಾಗ. ದೇವವ್ರತ ತ್ರೇತಾಯುಗದಾಗ ಅವನ ಹೆಸರೇನು ಹೇಳೋಣ ರಾಮಾಯಣದಲ್ಲಿ? ಆ ಕಡೆ ಹೋಗಿ ಊರಿಗೆ ಹಾಕೊಂಡು ಬಾ ಬಾ ಈ ಕಡೆ ಬಾ. ದೇವವ್ರತ ತ್ರೇತಾಯುಗದಲ್ಲಿ ಅವನ ಹೆಸರೇನು? ಆ ಬ್ರಹ್ಮಚಾರಿ ಆಗಕ್ಕೆ ಏನ್ ಕಾರಣ ಹೇಳೋಣ. ಅಂದ್ರ ಆ ವಿಷಯ ಬಿಟ್ಟು ಆ ವಿಷಯವನ್ನು ಕೇಳ. ಯಾವ ವಿಷಯ? ಸತ್ಯವತಿಯನ್ನ ಮದುವೆ ಮಾಡ್ಕೊಳ್ಳುವಂತ ವಿಷಯ ಮನಸ್ಸು ಮಾಡಿದ್ದ ನಿಜ. ಆದ್ರ ಎದೆಯುದ್ದ ಒಬ್ಬ ಮಗ ನನ್ನ ಮನ್ಯಾಗ ಅವನು ಬಿಟ್ಟ ಈಗ ಹುಟ್ಟುವಂತ ಮಕ್ಕಳಿಗೆ ಹೆಂಗ ರಾಜಪಟ್ಟವನ್ನು ಕೊಡ್ಲಿ ಅಂತ ಹೇಳಿ ಚಿಂತಿ ಹಿಡದ ಹಾಸಿಗೆ ಹಿಡದ ಮಲಗಿರ್ತಾನ ಅವ ಮನ್ಯಾಗ. ಯಾರ? ಶಂತ ಮಹಾರಾಜ. ಕೇಳ, ದಾಶರಾಜನ ಸತ್ಯವತಿ. ಕೇಳ, ದಾಶರಾಜನ ಮಗಳಕ್ಕಿ ಸತ್ಯವತಿ. ಅಕ್ಕಿ ಸಲುವಾಗಿ ಶಂತ ಹಿಡ್ದಾನ ಚಿಂತಿ. ದೇವವ್ರತ ಹೋಗಿ ದಾಶಿರಾಜನ್ ಹತ್ರ ಮಗಳ ಕೇಳೈತಿ. ಕೇಳ, ದಶರಾಜನ ಸತ್ಯವತಿ ಆಕಿ ಸಲುವಾಗಿ ಹಿಡದಾನ ಚಿಂತಿ. ದಾಶರಾಜನ ಮಗಳ ಸತ್ಯವತಿ ಸಂತ ಹಿಡದಾನ ಚಿಂತಿ. ದಾಶರಾಜನ ಹತ್ತಿರ ಹೋಗಿ ಮಗಳ ಕೇಳೈತಿ. ರಾಜನ ಹತ್ತಿರ ಹೋಗಿ ಭೀಷ್ಮ ಮಗಳ ಕೇಳೈತಿ. ಅಂತದೇನ ಚಿಂತಿ ಮಗ ಏ ಬಿಡಿಸಿ ಹೇಳೋ ಸಾರಥಿ. ಅಂತದೇನ ತಂದೆಗೆ ಚಿಂತಿ ಹೇಳೋ ಬಿಡಿಸಿ ಸಾರಥಿ. ಲಾ ಲಾ.
ಇದು ವಿಷಯ. ನೀ ಹಂಗ ಲಗ್ನ ಮಾಡ್ಕೊಂಡ ಮನೆ ತರೋದಲ್ಲ, ಅಲ್ಲಿ ಏನ್ ನಡೀತೈತಿ ಆ ವಿವರಣೆಯಿಂದ ಹೇಳ್ಬೇಕು. ಅಲ್ಲಿ ಸಾರಥಿ ಹೇಳ್ತಾನೆ ಏನಂತ, ನಿಮ್ಮಪ್ಪ ದಾಶರಾಜನ ಮಗಳ ಸತ್ಯವತಿಗೆ ಲವ್ ಮಾಡ್ಯಾನ, ಅದಕ್ಕೆ ಚಿಂತೆ ಹಿಡಿದ ಮನ್ಯಾಗ ಮಲಗ್ಯಾನ ಅಂತ ಹೇಳಿ. ಅವಾಗ ಭೀಷ್ಮರಾಜ ದಾಶರಾಜನಲ್ಲಿಗೆ ಹೋಗಿ ನಾನು ಮದುವೆ ಆಗೋಗಿಲ್ಲ ಅಂತ ಹೇಳಿ ಮಾತು ಕೊಟ್ಟ. ಅಲ್ಲಿ ಭೀಷ್ಮ ಅಂತ ಹೆಸರು ಪಡೆದ ಸತ್ಯವತಿಗೆ ಮತ್ತೆ ಯಾರಿಗೆ ಶಂತ ಮಹಾರಾಜ ಮದುವೆ ಮಾಡ್ತಾನವ. ಏನು ಗೊತ್ತಿತ್ತು ಅವಂಗ? ಈ ತಡಿ ಬ್ಯಾಟ್ರಿ ಲೋ ಆಗೈತಿ, ಈ ಪಾಳೆ ನೋಡೋಣ. ಶಂತ ಮಹಾರಾಜ ಸತ್ಯವತಿಯ ಮದುವೆ ದೈವ ನಡೆದೈತಿ. ಶಂತ ಮಹಾರಾಜ ಸತ್ಯವತಿಯ ದೈವ ಚಂದಾಗಿ ನಡೆದೈತಿ. ಸತ್ಯವತಿ ಹಾವೇರಿ ಜಿಲ್ಲಾ ಸವಣೂರು ತಾಲೂಕ ಹತ್ತಿಮತ್ತು ನಾಡಿನಾಗ ಹೆಸರೈತಿ.
ಹಾವೇರಿ ಜಿಲ್ಲಾ ಸವಣೂರು ತಾಲೂಕು ಹತ್ತಿಮತ್ತ ನಾಡ ಹೆಸರೈತಿ.
ಹಲೋ.